ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮ ಎರಡನೇ ಪಾಠ ಗುಲಾಬ ಸಿಂಹ, ಇದನ್ನು ನೋಡೋಣ. ಸುಭದ್ರಾ ಕುಮಾರಿ ಚೌಹಾಣ್ ಅವರು ಈ ಕಥೆಯನ್ನು ಬರೆದಿದ್ದಾರೆ. इस कहानी के द्वारा देशभक्ति, त्याग, बलिदान, भाई बहन का प्रेम, प्रजा की जिम्मेदारियां, कर्तव्य आदि का चित्रण किया गया है. ಈ ಕಥೆಯ ಮೂಲಕ ದೇಶಭಕ್ತಿ, ತ್ಯಾಗ, ಬಲಿದಾನ, ಸಹೋದರ ಸಹೋದರಿಯರ ಪ್ರೇಮ, ಪ್ರಜಾ ಕಿ ಜಿಮ್ಮೆದಾರಿ, ಪ್ರಜೆಗಳ ಒಂದು ಜವಾಬ್ದಾರಿ, ಕರ್ತವ್ಯ ಆದಿ ಮೊದಲಾದವುಗಳ ಚಿತ್ರಣವನ್ನು ಮಾಡಲಾಗಿದೆ. इस पाठ में झंडा स्वतंत्रता के संकेत के रूप में दिखाया गया है. ಈ ಪಾಠದಲ್ಲಿ ಧ್ವಜವನ್ನು ಒಂದು ಸ್ವತಂತ್ರತೆಯ ಸಂಕೇತದ ರೂಪವಾಗಿ ತೋರಿಸಲಾಗಿದೆ. दिन और तारीख की जरूरत नहीं. ದಿವಸ ಮತ್ತು ದಿನಾಂಕದ ಅಗತ್ಯತೆ ಇಲ್ಲ ಅಂತ ಇಲ್ಲಿ ಲೇಖಕಿ ಹೇಳ್ತಾರೆ. ಯಾಕೆ? जब हम अमर अंत की कहानी कहने वाले हैं. ಅಮರರಾಗಿ ಅಂತ್ಯವಾದಂಥವರ ಕಥೆಯನ್ನು ನಾವಿಲ್ಲಿ ಹೇಳ್ತಾ ಇದ್ದೀವಿ. तब एक दिन और एक तारीख को पकड़ कर क्यों चले? ನಾವು ಅಮರವಾದವರ ಕಥೆಯನ್ನು ಹೇಳುವಾಗ ಒಂದು ದಿವಸ, ಒಂದು ತಾರೀಕು, ಒಂದು ದಿನಾಂಕ ಹಿಡಿದುಕೊಂಡು ಯಾಕೆ ನಾವು ಹೋಗಬೇಕು ಅಂತ ಕವಿ ಹೇಳ್ತಾರೆ ಇಲ್ಲಿ, ಕವಿತ್ರಿ. उसके घर में पिता थे. ಅವರ ಮನೆಯಲ್ಲಿ ತಂದೆ ಇದ್ರು. माँ थी, ತಾಯಿಯೂ ಇದ್ಲು. और एक गुड़िया सी बहन थी. ಒಂದು ಗೊಂಬೆಯಂತಹ ಒಬ್ಬ ಸಹೋದರಿ ಕೂಡ ಇದ್ಲು. गुलाब सिंह सारे घर का दुलारा था. ಗುಲಾಬ ಸಿಂಹ सारे घर का, ಇಡೀ ಮನೆಯ ಒಂದು ಕಣ್ಮಣಿಯಾಗಿದ್ದ, ಅಂದರೆ ಮುದ್ದಿನ ಮಗ ಆಗಿದ್ದ ಅಂತ. दुलारा था, ಕಣ್ಮಣಿ, ಒಂದು ಮುದ್ದಿನ ಮಗ ಆಗಿದ್ದ. ಯಾರು? ಗುಲಾಬ್ ಸಿಂಹ. ಅವನ ಮನೆಯಲ್ಲಿ ತಂದೆ ಇದ್ರು, ತಾಯಿ ಇದ್ರು, ಮತ್ತೆ ಅತ್ಯಂತ ಪ್ರೀತಿಯ ಒಬ್ಬ ಸಹೋದರಿ ಕೂಡ ಇದ್ಲು ಮತ್ತು ಇವನು ಕೂಡ ಮನೆಯ ಕಣ್ಮಣಿಯಾಗಿದ್ದ. एक दिन की बात है, वह बीमार पड़ा. ಇದು ಒಂದು ದಿವಸದ ಮಾತಿದೆ. वह बीमार पड़ा, ಅವನು ಕಾಯಿಲೆ ಬಿದ್ದ. माँ ने उसका खाना बिल्कुल बंद कर दिया. ತಾಯಿ ಅವನ ಊಟವನ್ನು ಪೂರ್ಣ ಬಂದ್ ಮಾಡಿದಳು. ಅಂತಂದ್ರೆ ಊಟ ಮಾಡಿದರೆ ವಾಂತಿ ಆಗ್ತದೆ, ಇದಾಗ್ತದೆ ಅಂತ ಇರ್ತದಲ್ಲ, ಆದ್ದರಿಂದ ಕಾಯಿಲೆ ಬಿದ್ದ, ಅವನ ಊಟವನ್ನು ಪೂರ್ತಿ ತಾಯಿ ಬಂದ್ ಮಾಡಿದಳು. ಆಗ ಈಗಿನ ಹಾಗೆ ಆಸ್ಪತ್ರೆ ಹೀಗೆ ವ್ಯವಸ್ಥೆ ಇರಲಿಲ್ಲ. ಆದ ಕಾರಣದಿಂದ ಒಂದು ರೀತಿಯಲ್ಲಿ ಉಪಚಾರ ಅವಾಗ ಸ್ವಲ್ಪ ಬದಲಿಯಾಗಿತ್ತು. पर उसका बार बार कुछ खाने को मांगना छोटी बहन से न सहा गया. ಆದರೆ बार बार कुछ खाने को मांगना, ಮತ್ತೆ ಮತ್ತೆ ಪುನಃ ಪುನಃ ಏನಾದರೂ ತಿನ್ಲಿಕ್ಕೆ ಅವನು ಕೇಳ್ತಾ ಇದ್ದ. मांगना, छोटी बहन से न सहा गया. छोटी बहन से, ಆ ಸಣ್ಣ ಸಹೋದರಿಯಿಂದ ತಡ್ಕೊಳ್ಳಿಕ್ಕಾಗ್ಲಿಲ್ಲ. न सहा गया, ಏನಿದು, ಅಣ್ಣ ಮತ್ತೆ ಮತ್ತೆ ತಿನ್ಲಿಕ್ಕೆ ಕೇಳ್ತಾ ಇದ್ದೀನಿ ಅಂತ. वह चुपके से गुड़ और चने चुरा लाई और खिला दिए. ಅವಳು ಗುಡ್ ಬೆಲ್ಲ ಮತ್ತು ಚನೆ ಕಡಲೆಕಾಳನ್ನು ಕದ್ದು, ಚುಪ್ಕೆ ಸೆ ಕದ್ದುಕೊಂಡು ಬಂದು, लाई ತಗೊಂಬಂದ್ಲು, और खिला दिए ತಿನ್ನಿಸಿದ್ಲು, अपने भैया को, ತನ್ನ ಅಣ್ಣನಿಗೆ ಅವಳು ಬೆಲ್ಲ ಮತ್ತು ಕಡಲೆಕಾಳುಗಳನ್ನು ಕದ್ಕೊಂಡು ಬಂದು ತಿನ್ನಿಸ್ತಾ ಇದ್ಲು. उसके बाद भैया का बुखार बढ़ गया, पर वह तो खिला ही चुकी थी. ಅದಾದ ನಂತರ ಅಣ್ಣನ ಜ್ವರ ಜಾಸ್ತಿ ಆಯಿತು, ಆದರೆ ಅವಳು ತಿನ್ನಿಸೇ ಬಿಟ್ಟಿದ್ಲು ಅಂತ. खिला ही चुकी थी. अपने भाई के संतोष के लिए वह माँ बाप का गुस्सा भी सहने को तैयार थी. ಅವಳು ಅಣ್ಣನ ಸಂತೋಷಕ್ಕಾಗಿ ತಂದೆ ತಾಯಿಗಳ ಕೋಪವನ್ನು ಸಹಿಸಲಿಕ್ಕೆ ತಯಾರಿದ್ಲು ಅಂತ. पर भाई ने गुड़ चने की बात किसी को न बताए. ಅವಳ ಅಣ್ಣ ಕೂಡ ಈ ಬೆಲ್ಲ ಮತ್ತು ಕಡಲೆಕಾಯಿಯ ಮಾತನ್ನು ಯಾರಿಗೂ ಹೇಳಲಿಲ್ಲ. धीरे धीरे रोग उतर गया. ಸಾವಕಾಶವಾಗಿ ರೋಗ ಕಡಿಮೆ ಆಯಿತು. पर भाई के मन पर बहन के प्रेम की छाप पड़ गई. ಇಂದ ಅಣ್ಣನ ಮನಸ್ಸಿನಲ್ಲಿ ತಂಗಿಯ ಬಗೆಗಿನ ಪ್ರೇಮದ ಭಾವನೆ ಮನಸ್ಸಿನಲ್ಲಿ ಅಚ್ಚಾಗಿ ಉಳಿಯಿತು ಅಂತ. छाप पड़ गई, ನನ್ನ ತಂಗಿ ಎಷ್ಟು ನನ್ನ ಬಗ್ಗೆ ಪ್ರೇಮವನ್ನು ಇಟ್ಟಿದ್ದಾಳೆ, ನನ್ನ ಕಷ್ಟ ಕಾಲದಲ್ಲಿ ನನಗೆ ಎಷ್ಟೊಂದು ಸಹಾಯ ಮಾಡಿದಳು ಅಂತ ಅಣ್ಣನಿಗೆ ತಂಗಿಯ ಬಗ್ಗೆ ತುಂಬಾ ಪ್ರೀತಿಯ ಭಾವನೆ ಮೂಡಿತು ಅಂತ ಲೇಖಕಿ ಇಲ್ಲಿ ಹೇಳ್ತಾರೆ. ऐसी एक नहीं, अनेक बातें बहन की, माँ की, पिता की उसके मन पर छपी थी. ಒಂದೇ ಮಾತಲ್ಲ, ಹೀಗೆ ಸಹೋದರಿಯ, ತಾಯಿಯ, ತಂದೆಯ ಅನೇಕ ಮಾತುಗಳು ಅವನ ಮನಸ್ಸಿನಲ್ಲಿ ಅಚ್ಚೊತ್ತಿದ್ದವು. वह कभी उनसे लड़ता झगड़ता भी, पर आंखों के आंसू और मन के रंग उसके मन पर छपी इन तस्वीरों को धो न सके. वह कभी उनसे लड़ता झगड़ता भी, ಅವನು ಅನೇಕ ಸಲ ಕೆಲವೊಮ್ಮೆ ಅವರೊಂದಿಗೆ ಜಗಳಾಡುವುದು, ಗುದ್ದಾಡುವುದು ಮಾಡ್ತಾ ಇದ್ದ. ಆದರೂ ಕೂಡ आंखों के आंसू, ಅವನ ಕಣ್ಣೀರು, मन के रंग, ಮನದಲ್ಲಿನ ಒಂದು ಬಣ್ಣ, ಮನದಲ್ಲಿ ಅಚ್ಚಾಗಿರುವಂತಹ ಒಂದು ಭಾವಚಿತ್ರ, ಒಂದು ಒಳ್ಳೆಯ ಪ್ರೇಮದ ಭಾವಚಿತ್ರ, ಇವುಗಳನ್ನು ತೊಳೆಯಲಿಕ್ಕೆ ಆ ಗುದ್ದಾಟ ಜಗಳಾಟಗಳಿಗೆ ಆಗಲಿಲ್ಲ. ಅವನ ಆ ಗುಲಾಬ್ ಸಿಂಹನ ಮನಸ್ಸಿನಲ್ಲಿ ಅಷ್ಟೊಂದು ಸಹೋದರಿ ಬಗ್ಗೆ, ತಾಯಿಯ ಬಗ್ಗೆ, ತಂದೆಯ ಬಗ್ಗೆ ಪ್ರೀತಿಯ ಭಾವಚಿತ್ರಗಳು ಅವನ ಹೃದಯದಲ್ಲಿ ಅಚ್ಚಾಗಿದ್ದವು ಅಂತ ಇಲ್ಲಿ ಕವಯಿತ್ರಿ ಹೇಳ್ತಾರೆ. ಏಕ್ ದಿನ್ ಏಸಿ ಹವಾ ಬಹಿ ಕಿ ಮುರ್ಜಾಯ ಹುಯೆ ದಿಲೋ ಮೇ ಭಿ ನಯಿ ಜಾನ್ ಆ ಗಯಿ. ಒಂದು ದಿನ ಹೀಗಾಯ್ತಲ್ಲ, ಅವನ ಮುರ್ಜಾಯ ಹುಯೆ ದಿಲೋ ಅಂತಂದ್ರೆ ಅವನ ಹಾಳಾದ, ಮುರಿದು ಬಿದ್ದ, ಕಮರಿ ಹೋದ, ಬಾಡಿ ಹೋದ ದಿಲ್ ಅಂದ್ರೆ ಹೃದಯದಲ್ಲಿ ಕೂಡ ಒಂದು ಹೊಸ ಜೀವ ಬಂದಿತು ಅಂತ. ಯಹ ಹವಾ ಉಮಂಗೋಂ ಕಿ ಹವಾ ಥಿ, ಒಂದು ಹೊಸ ಗಾಳಿಯ, ಹೊಸ ಅಲೆಯ ಹವಾ ಇತ್ತದು ಅಂತ. ಬಡಾ ಭಾರಿ ಜುಲೂಸ್ ನಿಕಲ್ನಾ ಥಾ, ಒಂದು ದೊಡ್ಡ ಜುಲೂಸ್ ಅಂದ್ರೆ ಮೆರವಣಿಗೆ, ಭಾರಿ ಜುಲೂಸ್ ಮೆರವಣಿಗೆ ಹೊರಡುವುದರಲ್ಲಿತ್ತು. ಪರ್ ಬಾದ್ಶಾಹ ಕಾ ಹುಕುಮ್ ಥಾ ಕಿ ಜುಲೂಸ್ ನ ನಿಕ್ಲೆ. ಆದರೆ ಬಾದ್ಶಾಹನ ಆಜ್ಞೆ, ಹುಕುಮ್ ಅಂದ್ರೆ ಆಜ್ಞೆ ಏನಂತಿತ್ತಂದ್ರೆ ಯಾರೂ ಮೆರವಣಿಗೆ ಹೊರಡುವ ಹಾಗಿಲ್ಲ ಅಂತ. ತಾಕಿ ಜುಲೂಸ್ ನ ನಿಕ್ಲೆ. ಶಹರ್ ಮೇ ಆತಂಕ ಛಾ ಗಯಾ. ಶಹರದಲ್ಲಿ ಒಂದು ಆತಂಕದ ಭಾವನೆ ಎಲ್ಲ ಕಡೆಗೆ ಮೂಡಿತು. ಯಾಕೆ ಮೆರವಣಿಗೆ ಹೋಗಬಾರ್ದು, ಯಾಕೆ ಉತ್ಸವವನ್ನು ಮಾಡಬಾರ್ದು ಅಂತ. ಬಡ ಆಯಾ ಬಾದ್ಶಾ, ಇವೇನ್ ದೊಡ್ಡ ಬಂದ ಬಾದ್ಶಾ, ಕ್ಯೋ ನಾ ನಿಕ್ಲೆ ಜುಲೂಸ್, ಯಾಕೆ ನಾವು ಮೆರವಣಿಗೆ ಉತ್ಸವವನ್ನು ತೆಗೆದುಕೊಂಡು ಹೋಗಬಾರ್ದು? ಕ್ಯೋ ನಾ ನಿಕ್ಲೆ ಹಮಾರ ಜೆಂಡಾ, ಯಾಕೆ ನಮ್ಮ ಧ್ವಜವನ್ನು ನಾವು ತೆಗೆದುಕೊಂಡು ಹೋಗಬಾರ್ದು? ಬಾಯಿನೇ ಬಹನ್ ಸೆ ಕಹಾ, ಸಹೋದರ ಸಹೋದರಿಗೆ ಕೇಳಿದ, ಯಾಕೆ ನಾವು ನಮ್ಮ ಧ್ವಜವನ್ನು ತೆಗೆದುಕೊಂಡು ಮೆರವಣಿಗೆ ಹೋಗಬಾರ್ದು ಅಂತ ಪ್ರಶ್ನೆ ಮಾಡಿದ ಸಹೋದರಿಗೆ. ಬಡ ಆಯಾ ಬಾದ್ಶಾಹ, ಕ್ಯೋ ನಾ ನಿಕ್ಲೆ ಜುಲೂಸ್, ಕ್ಯೋ ನಾ ನಿಕ್ಲೆ ಹಮಾರಾ ಝಂಡಾ, ಬಾಯಿ ನೆ ಬಹನ್ ಸೆ ಕಹಾ. ಬಡ ಆಯಾ ಬಾದ್ಶಾ, ಇವ ದೊಡ್ಡವ ಬಂದ ಬಾದ್ಶಾ, ಯಾಕೆ ನಮ್ಮ ಈ ಮೆರವಣಿಗೆ ಯಾಕೆ ನಾವು ಹೋಗಬಾರ್ದು, ಯಾಕೆ ನಮ್ಮ ಧ್ವಜವನ್ನು ನಾವು ಹಾರಿಸಬಾರ್ದು ಅಂತ ಸಹೋದರ ಸಹೋದರಿಗೆ ಕೇಳಿದ. ಬಹನ್ ಬೋಲಿ, ಕೌನ್ ಹೈ ಯಹ ಬಾದ್ಶಾ, ಯಾರು ಈ ಬಾದ್ಶಾ ಅಂತ ತಂಗಿ ಕೇಳಿದ್ಲು. ಭಯ್ಯಾನೆ ಕಹಾ, ಓ ಹೋಗಾ ಕೊಯ್, ಇರ್ಬೋದು ಯಾರೋ. ಬಹನ್ನೆ ಪೂಛ, ತಂಗಿ ಕೇಳಿದ್ಲು, ಕ್ಯೋ ನಾ ನಿಕ್ಲೆ ಜುಲೂಸ್, ಯಾಕೆ ಮೆರವಣಿಗೆ ಹೋಗಬಾರ್ದು, ಯಾಕೆ ಜನರ ಜಾಥಾ ಹೋಗಬಾರ್ದು? ಕ್ಯೋ ನಾ ನಿಕ್ಲೆ ಝಂಡಾ, ಯಾಕೆ ನಾವು ಧ್ವಜವನ್ನು ತೆಗೆದುಕೊಂಡು ಹೋಗಬಾರ್ದು? ಬಾಯಿ ಕಟು ಸ್ವರ್ ಮೇ ಬೋಲಾ, ಬಾಯಿ ಕಟುವಾಗಿ ಹೇಳಿದ. ಹಮಾರಾ ದೇಶ್ ಬಾದ್ಶಾಹ ಕಾ ಗುಲಾಮ್ ಜೋರ್ ಹೈ, ಹಮಾರಾ ದೇಶ್ ಬಾದ್ಶಾಹ ಕಾ ಗುಲಾಮ್ ಜೋ ಹೈ, ನಮ್ಮ ದೇಶ ಬಾದ್ಶಾಹನ ಗುಲಾಮ ಆಗಿದೆ ಅಂತ. ಉತ್ತರ ಥಾ, ಅದಕ್ಕೆ ಉತ್ತರ ಏನು ಬಂತು ನೋಡಿ. तब तो जरूर निकले जुलूस. ಹಂಗಾದ್ರ ಖಂಡಿತ ನಾವು ಜಾಥಾ ತೆಗೆದುಕೊಂಡು ಹೋಗೋಣ, ಮೆರವಣಿಗೆ ಹೋಗೋಣ. हम जरूर फहराएंगे अपना झंडा. ನಮ್ಮ ಧ್ವಜವನ್ನು ಜರೂರ್ ಹಾರಿಸೋಣ, ನಾವು ಹಾರಿಸೇ ಬಿಡೋಣ, ಖಂಡಿತ ಹಾರಿಸೋಣ ಅಂತ ಹೇಳಿದ್ರು. देखते है कौन रोकता है हमें. रोकना ಅಂತಂದ್ರೆ ನಿಲ್ಲಿಸುವುದು. ಯಾರು ನಮ್ಮನ್ನು ನಿಲ್ಲಿಸ್ತಾರೆ ನೋಡೇ ಬಿಡೋಣ. देखते है, ನೋಡ್ಬಿಡೋಣ. कौन रोकता है हमें, ನಮ್ಮನ್ನು ಯಾರು ನಿಂದ್ರಿಸ್ತಾರೆ, ಯಾರು ತಡಿತಾರೆ ನೋಡೇ ಬಿಡೋಣ ಅಂತ. झंडे की तैयारी होने लगी. ಧ್ವಜದ ತಯಾರಿ, ಧ್ವಜವನ್ನು ತಯಾರು ಮಾಡುವುದು ಎಲ್ಲ ಪ್ರಾರಂಭ ಆಯಿತು. बहन ने अपनी पुरानी ओढ़नी फाड़कर झंडा बना लिया. ತಂಗಿ ತನ್ನ ಹಳೆಯ ಓಢಣಿ ಅಂದರೆ ದುಪ್ಪಟ್ಟ, ಅದನ್ನು ಹರಿದು ಜೆಂಡಾನ್ನು, ಧ್ವಜವನ್ನು ತಯಾರು ಮಾಡಿದಳು. लाल हरा रंग भी चढ़ गया. ಮತ್ತೆ ಅದಕ್ಕೆ ಹಸಿರು, ಕೆಂಪು, ಹಸಿರು ಬಣ್ಣಗಳನ್ನು ಕೂಡ ಬಳಿದು ರೆಡಿ ಮಾಡಿದರು. ಅದರ ಮೇಲೆ चढ़ा गया ಅಂದ್ರೆ ಅದರ ಮೇಲೆ ಹತ್ತಿ ನಿಂತು ಅಂದ್ರೇನು, ಆ ಬಣ್ಣಗಳನ್ನು ಹಚ್ಚಿದ್ರಂತ. ಲಾಲ್ ಹರ, ಕೆಂಪು ಮತ್ತು ಹಸಿರು ಬಣ್ಣಗಳನ್ನು ಹಚ್ಚಿದರು. भाई ने उसे अपने खेलने के डंडे से बांध लिया. ತನ್ನ ಆಡುವ ಕೋಲಿಗೆ, डंडे से बांध लिया, ಕೋಲಿಗೆ ಅದನ್ನು ಕಟ್ಟಿದ. झंडा तैयार था. ಹೀಗೆ ಆ ಧ್ವಜ ತಯಾರಾಯಿತು. ಈಗ ಅಕ್ಕ, ಅಣ್ಣ, ತಂಗಿ ಕೂಡಿ ಧ್ವಜ ತಯಾರು ಮಾಡಿದರು. अब भाई झंडा लेकर चला. ಆಗ ಅಣ್ಣ ಆ ಧ್ವಜವನ್ನು ತೆಗೆದುಕೊಂಡು ಹೊರಟ. अरे भाई, जाते कहाँ हो? ಅಯ್ಯೋ ಅಣ್ಣ, ಎಲ್ಲಿ ಹೊಂಟಿ ನೀನು? हम भी साथ चलेंगे. ನಾವು ನಿನ್ನ ಜೊತೆ ಬರ್ತೀವಿ. बहन आग्रह से बोली. ಬಹನ್ ತಂಗಿ ಒತ್ತಾಯದಿಂದ ಹೇಳಿದ್ಲು, ನಾನು ಬರ್ತೇನೆ ಅಂತ. पर बहन, बड़ी दूर जाना है. ಆದ್ರೆ ತಂಗಿ, ಬಹಳ ದೂರ ಹೋಗುದದ. तुम थक जाओगे. ನೀನು ಸುಸ್ತಾಗ್ಬಿಡ್ತೀಯ ಅಂತಂದ. नहीं भैया, ಇಲ್ಲ ಅಣ್ಣ ಅಂದ್ಕೊಳ್ಳೆ. नहीं बहन, ಇಲ್ಲ ತಂಗಿ. जुलूस कौन बनाएगा? ಆಗ ಅವಳು ಹೇಳ್ತಾ, ಈ ಜನರು ಕೂಡಿಸ್ಕೊಂಡು, ಜನರು ಕೂಡ್ಸೋದನ್ನ ಯಾರು ಮಾಡೋರು? तुम झंडा उठाना. ನೀನು ಧ್ವಜ ಎತ್ಕೋ. हम जुलूस बनाकर चलेंगे. ನಾನು ಜನರನ್ನು ಕೂಡಿಸ್ಕೊಂಡು ನಡಿತೀನಿ. पीछे पीछे, ನಿನ್ನ ಹಿಂದೆ ಜನರನ್ನು ಕೂಡಿಸ್ಕೊಂಡು ನಾನು ಮೆರವಣಿಗೆ ಬರ್ತೇನೆ. ಯಾರು ಜನರನ್ನೆಲ್ಲ ಒಗ್ಗಡಿಸ್ಕೊಂಡು ಹೋಗೋರು, ನೀನು ಜೆಂಡಾ ಮುಂದೆ ತಗೊಂಡು ಹೊಂಟ್ರ ಅಂತ ಅವಳು ಹೇಳ್ತಾಳೆ. नहीं रानी, तुम जुलूस नहीं. ಇಲ್ಲ ರಾಣಿ, ನೀನು ಬೇಡ ಅಂತ, ನೀನು ಮೆರವಣಿಗೆ ಬರೋದು ಬೇಡ ಅಂತ ಹೇಳ್ತಾನೆ. तुम एक काम करो, रोली का तिलक लगाकर विदा करो. ನೀವೊಂದು ಕೆಲಸ ಮಾಡು, ನೀನು ಒಂದು ತಿಲಕವನ್ನು ಇಡು. ರೋಲಿ ಅಂತಂದರೆ ಇಲ್ಲಿ ಒಂದು ತಿಲಕವನ್ನು ಇಡಲು ಬಳಸುವಂತ ಒಂದು ಕೆಂಪು ಬಣ್ಣದ ಪುಡಿ.
ಅದನ್ನು ತೆಗೆದುಕೊಂಡು ನೀನು ನನ್ನ ಹಣೆಗೆ ತಿಲಕ ಇಟ್ಟು ವಿದಾ ಕರೋ, ವಿದಾಯ ಹೇಳು. जैसे राजकुमारी अपने भाई राजकुमार को विदा करती है, ಹೇಗೆ ರಾಜ್ಕುಮಾರಿ ತನ್ನ ಅಣ್ಣ ರಾಜ್ಕುಮಾರ್ಗೆ ವಿದಾಯ ಹೇಳ್ತಾಳೆ, ಆ ರೀತಿ ನೀನು ನನ್ನ ಹಣೆಗೆ ತಿಲಕವನ್ನಿಟ್ಟು ವಿದಾಯ ಹೇಳು ಅಂತ ಹೇಳ್ತಾನಣ್ಣ. बहन ने खुशी की किलकारी के साथ ताली बजाई और दौड़कर थोड़ी सी रोली, थोड़ी से चावल सजा लाई. ಆವಾಗ ಆ ತಂಗಿ ಅದಳಲ್ಲ, ಕುಣ್ಕೊಂತ ಅವಳು ಹೋದ್ಲು. ಹೋಗಿ ಒಂದು ತಟ್ಟೆಯಲ್ಲಿ ಏನೇನು ತಗೊಂಬಂದ್ಲು ನೋಡಿ. ದೌಡ್ಕರ್, ಬಡ ಬಡ ಹೋದ್ಲು, ಜಲ್ದಿ ಹೋಗಿ ಥೋಡಿಸಿ ರೋಲಿ, ಸ್ವಲ್ಪ ಆ ತಿಲಕವನ್ನು ಇಡುವಂತಹ ಪುಡಿ ಮತ್ತು ಥೋಡೇಸೆ ಚಾವಲ್, ಸ್ವಲ್ಪ ಅಕ್ಕಿಯನ್ನು ತಂದ್ಲು. ಸಜಾಲಾಯಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ರೆಡಿ ಮಾಡ್ಕೊಂಡು ಬಂದ್ಲು. ಸಜಾಲಾಯಿ. थाली में एक दिया भी जल रहा था. ಆ ತಟ್ಟೆಯಲ್ಲಿ ಒಂದು ಸಣ್ಣ ದೀಪ ಕೂಡ ಉರಿತಾ ಇತ್ತು, ದೀಪ ಬೆಳಗ್ತಾ ಇತ್ತು. भाई की आरती उतारनी थी. ಬಾಯಿಯ ಅಣ್ಣನಿಗೆ ಆರತಿಯನ್ನು ಬೆಳಗಬೇಕಾಗಿತ್ತು. मुंह के चारों तरफ घूमती ताली एक आभामंडल बनाने लगी. ಆಭಾಮಂಡಲ್ ಅಂದ್ರೆ ಒಂದು ಪ್ರಭಾವಳಿ. उसने देवी देवताओं के चित्रों में भी वैसा ही आभामंडल देखा था. ಈಗ ನೋಡಿ, ಅದನ್ನೇ ಹೇಳ್ತಾರೆ. ದೇವಿ ದೇವತೆಗಳ ತಲೆ ಹಿಂದೆ ಒಂದು ಕಾಂತಿಯುತವಾದ ಆಭಾಮಂಡಳಿ ಇರ್ತದೆ, ಅಂದ್ರೆ ಪ್ರಭಾವಳಿ ಇರ್ತದೆ. ಆ ರೀತಿ ಅವಳಿಗೆ ತಾನು ಆರತಿ ಎತ್ತಿದ್ಲ, ಅದು ಅನಿಸ್ತು. भाई के चारों तरफ वैसा ही आभामंडल देखकर वह बहुत खुश हुई. ತನ್ನ ಅಣ್ಣನ ನಾಲ್ಕು ದಿಕ್ಕಿನಲ್ಲಿ ಅದೇ ತರ ಪ್ರಭಾವಳಿಯನ್ನು ನೋಡಿಕೊಂಡು ತಂಗಿಗೆ ಬಹಳ ಖುಷಿಯಾಯಿತು. बहन ने भाई के माथे पर तिलक लगाए, चावल बिखराए. ತಂಗಿ ಅಣ್ಣನ ಮಾತೆ ಪರ್ ಅಂದ್ರೆ ಹಣೆಗೆ ತಿಲಕ ಇಟ್ಲು. ತಿಲಕ್ ಲಗಾಯಿ, ಚಾವಲ್ ಬಿಖರಾಯಿ, ಅಕ್ಕಿಯನ್ನು, ಮಂಗಳಕರವಾದ ಅಕ್ಕಿಯನ್ನು ಹಾಕಿದ್ಲು. तब भाई ने बहन के पैर छुए और विदा ली. ಅಣ್ಣ ತಂಗಿಯ ಪಾದಗಳನ್ನು ಮುಟ್ಟಿದ. ಅಂದ್ರೆ ಇದೊಂದು ಹಿಂದಿನ ಪದ್ಧತಿ. ತಂಗಿ ಅಂದ್ರೆ ಲಕ್ಷ್ಮಿ ಇದ್ದ ಹಾಗೆ ಅಂತ. बहन ने भाई के सिर पर हाथ फेरा और बलैया ली. ತಂಗಿ ಅಣ್ಣನ ತಲೆಯ ಮೇಲೆ ಕೈ ಇಟ್ಟು ಅವನಿಗೆ ಒಳ್ಳೇದಾಗ್ಲಿ ಅಂತಂದು ಬಯಸಿದ್ಲು. ಬಲಯ್ಯ ಅಂತಂದ್ರೆ ಒಂದು ಏನು ಹೇಳ್ಬೋದು ಅಂದ್ರೆ किसी के कल्याण की कामना करना, किसी के कल्याण की कामना करने ಅಂದ್ರೆ ಕಲ್ಯಾಣವಾಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತಂದು ಇಚ್ಛಿಸುವುದಕ್ಕೆ ಬಲಯ್ಯ ಅಂತಂತೀವಿ. अब वह झंडा लेकर चला. बहन दरवाजे पर खड़ी देखती रह गई. ಅವನು ಆಗ ಧ್ವಜವನ್ನು ತೆಗೆದುಕೊಂಡು ಹೊರಟ.
ಆಗ ತಂಗಿ ಬಾಗಿಲ ಹತ್ರ ನಿಂತುಕೊಂಡು ನೋಡ್ತಾ ಇದ್ಲು. कहानियों की राजकुमारी इसी तरह विदा देती है. ಕತೆಗಳಲ್ಲಿ ರಾಜಕುಮಾರಿ ಇದೇ ರೀತಿ ಬೀಳ್ಕೊಡ್ತಾಳೆ, ವಿದಾಯ ಹೇಳ್ತಾಳೆ. वह झंडे को लहराते हुए ले जाते भाई को दूर तक देखती रही. ಆ ಧ್ವಜವನ್ನು, ಆ ಹೊಯ್ದಾಡುವ ಅಲ್ಲಾಡುವ ಧ್ವಜವನ್ನು ಹಿಡಿದುಕೊಂಡು ಹೊರಟಂತಹ ಅಣ್ಣನನ್ನು ಅವನು ದೂರ ಹೋಗುವವರೆಗೂ ಅವಳು ನೋಡ್ತಾ ನಿಂತಿದ್ಲು. कुछ दूर जाने पर बादशाह के सिपाहियों ने झंडे वाले को रोका. ಸ್ವಲ್ಪ ದೂರ ಹೋದ್ಮೇಲೆ ಬಾದ್ಶಾಹನ ಸಿಪಾಯಿಗಳು ಆ ಧ್ವಜವನ್ನು ಹಿಡಿದುಕೊಂಡವಂತ ಹೊಂಟವನನ್ನು ತಡೆದು ನಿಲ್ಲಿಸಿದರು. रोका, वह न रुका, ಅವನು ನಿಲ್ಲಲಿಲ್ಲ. न रुका, ನಿಲ್ಲಲಿಲ್ಲ. बादशाह के सिपाहियों ने गोली चला दी. ಅವಾಗ ಬಾದ್ಶಾಹನ ಸಿಪಾಯಿಗಳು ಗೋಲಿ ಅಂದ್ರೆ ಗುಂಡು ಹಾರಿಸಿದರು. वह गिरा, ಅವನು ಬಿದ್ದ. झंडा न गिरा, ಆದರೆ ಧ್ವಜ ಬೀಳಲಿಲ್ಲ. ಇಲ್ಲಿ ನೋಡ್ರಿ, ಅವನು ಬಿದ್ದ, ಆದರೆ ಧ್ವಜ ಬೀಳಲಿಲ್ಲ. वह उसके हाथ में था, ಅದು ಅವನ ಕೈಯಲ್ಲೇ ಇತ್ತು. गोली चलते देख कोई उसके पास न आए. ಆ ಗುಂಡು ಹಾರಿದ್ದನ್ನು ನೋಡಿ ಯಾರೂ ಅವನ ಹತ್ತಿರ ಬರಲಿಲ್ಲ. बहन ने भाई को गिरते देखा, वह दौड़ पड़ी. ಅವಾಗ ತಂಗಿ ಅಣ್ಣ ಬೀಳುವುದನ್ನು, गिरते देखा, ಬೀಳುವುದನ್ನು ನೋಡಿದಳು. वह दौड़ पड़ी, ಅವಳು ಓಡಿ ಬಂದ್ಲು. भाई खून से लथपथ पड़ा था. ಅವನು ರಕ್ತದ ಮಡುವಿನಲ್ಲಿ ಬಿದ್ದಿದ್ದ, ತೊಯ್ದು ಬಿಟ್ಟಿದ್ದ. ಲತ್ಪತ್ ಅಂದ್ರೆ ತೊಯ್ದು, पड़ा था, ಬಿದ್ದಿದ್ದ. वह पुकारती रही, ಅವಳು ಕೂಗ್ತಾ ಇದ್ಲು. भैया भैया, ಅಣ್ಣ ಅಣ್ಣ ಅಂತ ಅವಳು ಕೂಗ್ತಾ ಇದ್ಲು. भाई के प्राण मानो यह अमृतवाणी सुनकर लौट पड़े. ಅವನ ಅಣ್ಣನ ಜೀವ ಆ ಅಮೃತವಾಣಿಯನ್ನು ಕೇಳಿ ಮರಳಿ ಬಂತು. वह बोला, ಅವ ಹೇಳಿದ, तू आ गई, यह झंडा ले, ನೀ ಬಂದಿ, ಈ ಧ್ವಜವನ್ನು ತೆಗೆದುಕೋ. बहन ने झंडा थाम लिया. ಅವಾಗ ತಂಗಿ ಆ ಧ್ವಜವನ್ನು ಹಿಡಿದುಕೊಂಡ್ಲು, थाम लिया, ಹಿಡಿದುಕೊಂಡ್ಲು. भाई चला गया, ಅಣ್ಣ ಹೊರಟು ಹೋದ. बहुत रोई पर झंडा हाथ में उठाए रही. ಬಹಳಷ್ಟು ಅತ್ಲು, ಆದರೂ ಧ್ವಜವನ್ನು ಬಿಡಲಿಲ್ಲ, ಧ್ವಜ ಹಿಡಿದುಕೊಂಡೇ ಇದ್ಲು. बादशाह के सिपाही मानो गढ़ जीत कर चले गए. ಬಾದ್ಶಾಹನ ಸಿಪಾಯಿಗಳು ನಾವು ಗೆದ್ದೆವು ಅಂತಂದು ನಡೆದರು. लोग भागे आए. ಆ ಸಿಪಾಯಿಗಳು ಹೋದ ನಂತರ ಜನರು ಓಡಿ ಬಂದರು. उन्होंने भाई की देह उठाई. ಅವರು ಅವನ ದೇಹವನ್ನು ಎತ್ತಿದರು. आगे आगे झंडा लिए बहन चलने लगी. ಮುಂದೆ ಮುಂದೆ ಆ ಧ್ವಜವನ್ನು ಹಿಡಿದುಕೊಂಡು ತಂಗಿ ನಡೀತಾ ಇದ್ಲು.
बादशाह का हुक्म था, जुलूस नहीं निकलेगा. ಬಾದ್ಶಾಹನ ಆಜ್ಞೆ ಇತ್ತು, ಯಾರೂ ಮೆರವಣಿಗೆ ಹೋಗಬಾರ್ದು, ಜಾಥಾ ಹೋಗಬಾರ್ದು ಅಂತ. जुलूस निकला, ಆದರೂ ಜನರು ಕೂಡಿ ಹೊರಟೆ ಬಿಟ್ರು. झंडा नहीं निकलेगा, ಧ್ವಜ ಹಾರಿಸೋ ಹಾಗಿಲ್ಲ. झंडा निकला, ಆದರೂ ಧ್ವಜ ಹಾರಿಸೇ ಬಿಟ್ರು. और बड़ी शान से निकला, ಅದು ತುಂಬ ಅಗದಿ शान से ಅಂದರೆ ಒಂದು ಪ್ರತಿಷ್ಠೆಯಿಂದ, ಒಂದು ವೈಭವದಿಂದ, ತುಂಬ ಸಿಂಗಾರದಿಂದ ಅವರು ಧ್ವಜ ಹೊರಟೇ ಬಿಡ್ತು. यह बालक था गुलाब सिंह. ಈ ಬಾಲಕ ಯಾರಂದ್ರೆ ಗುಲಾಬ್ ಸಿಂಹ. जो अपनी सुगंध बिखरे कर चला गया. ಅವನು ತನ್ನ ಒಂದು ಸುವಾಸನೆಯನ್ನು ಎಲ್ಲ ಕಡೆಗೆ ಹರಡಿ ಹೋಗ್ಬಿಟ್ಟ ಅಂತ. ಅವನೇ ಗುಲಾಬ್ ಸಿಂಹ. ತನ್ನ ಒಳ್ಳೆಯತನದ, ತನ್ನ ವೀರತ್ವದ ಒಂದು ಸುವಾಸನೆಯನ್ನು ಎಲ್ಲ ಕಡೆಗೂ ಹರಡಿ ಕೊನೆಗೂ ಅಮರನಾಗಿ ಹೋದ ಈ ಗುಲಾಬ್ ಸಿಂಹ ಅಂತ ಇಲ್ಲಿಗೆ ಲೇಖಕಿ ಕಥೆಯನ್ನು ಮುಗಿಸಿದ್ದಾರೆ. लेखिका परिचय। सुभद्रा कुमारी चौहान का जन्म प्रयाग, यूपी में हुआ था। बाल्यकाल से साहित्य में इनकी ವಿಶೇಷ ರುಚಿ थी. ಸಾಹಿತ್ಯದಲ್ಲಿ ಅವರಿಗೆ ಒಂದು ವಿಶೇಷವಾದ ಆಸಕ್ತಿ ಇತ್ತು. ರುಚಿ ಅಂದ್ರೆ ಆಸಕ್ತಿ ಇತ್ತು. प्रथम काव्य रचना 15 वर्ष की आयु में ही की थी. ಅವರು ತಮ್ಮ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ, ಅಂದ್ರೆ 15ನೇ ವಯಸ್ಸಿನಲ್ಲಿ ತಮ್ಮ ಮೊದಲ ಕೃತಿಯನ್ನು ಬರೆದರು. राष्ट्रीय आंदोलन में आप भाग लेती रही. ರಾಷ್ಟ್ರೀಯ ಚಳುವಳಿಯಲ್ಲಿ ಅವರು ಭಾಗವಹಿಸಿದ್ರು. आप कई बार जेल गई थी. ಅನೇಕ ಸರಿ ಅವರು ಜೈಲಿಗೂ ಕೂಡ ಹೋಗಿದ್ರು. साहित्य और राजनीतिक जीवन में समान रूप से भाग लेकर जीवन के अंत तक देश की सेवा करती रही. ಅವರು ಸಾಹಿತ್ಯದಲ್ಲಿ ಮತ್ತು ರಾಜನೀತಿಯಲ್ಲಿ, ಜೀವನದಲ್ಲಿ ಎರಡರಲ್ಲೂ ಕೂಡ ಸಮಾನವಾದ ಭಾಗವನ್ನು ತೆಗೆದುಕೊಂಡರು. ಈ ಜೀವನದಲ್ಲಿ ಕೊನೆಯ ತನಕ ದೇಶದ ಸೇವೆಯನ್ನು ಮಾಡ್ತಾ ಇದ್ರು.
आपकी रचनाओं में देश प्रेम, भारतीय इतिहास तथा संस्कृति की छाप देख सकते हैं। झांसी की रानी इनकी प्रसिद्ध कविता है। कविताओं के संकलन त्रिधारा व मुकुल नाम से प्रकाशित हुए हैं।
ನಿಮ್ಮ ರಚನೆಗಳಲ್ಲಿ ದೇಶಪ್ರೇಮ, ಭಾರತೀಯ ಇತಿಹಾಸ ಮತ್ತು ಸಂಸ್ಕೃತಿಯ ಝಲಕನ್ನು ನಾವು ಕಾಣಬಹುದು. ಝಾನ್ಸಿ ಕಿ ರಾಣಿ ಇವರ ಪ್ರಸಿದ್ಧ ಕವಿತೆ. ಕವಿತೆಗಳ ಸಂಕಲನ ತ್ರಿಧಾರ ಮತ್ತು ಮುಕುಲ ಹೆಸರಿನಿಂದ ಪ್ರಕಟಗೊಂಡಿದೆ ಇವರ ಕವಿತೆಗಳ ಸಂಕಲನ.